ವಿಧಾನಸೌಧಕ್ಕೆ ಸಾರ್ವಜನಿಕರ ಪ್ರವೇಶಕ್ಕೆ ಪ್ಲಾನ್ ವಿಚಾರಕ್ಕೆ ಸಂಬಂಧಿಸಿದಂತೆ ಶುಲ್ಕ ನಿಗದಿ ಸಂಬಂಧ ಮುಖ್ಯ ಕಾರ್ಯದರ್ಶಿ ಜೊತೆ ಸಭೆ ನಡೆಸಲಾಗ್ತಾ ಇದೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ನೇತೃತ್ವದಲ್ಲಿ ಮೀಟಿಂಗ್ ಆಗ್ತಾ ಇರುವಂಥದ್ದು. ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಮೀಟಿಂಗ್ ಅನ್ನು ಕರೆದಿದ್ದಾರೆ. ಸಭೆಯಲ್ಲಿ ಪ್ರವೇಶ ಶುಲ್ಕ ಪ್ರಸ್ತಾವನೆ ಸಂಬಂಧ ಚರ್ಚೆಗಳಾಗಲಿದೆ. ಟೂರಿಸಂ ಇಲಾಖೆ ಅಧಿಕಾರಿಗಳು ಸಲ್ಲಿಸಿರುವಂತಹ ಗೈಡೆಡ್ ಟೂರ್ ಹಾಗೆಯೇ ಸಭೆಯಲ್ಲಿ ಶುಲ್ಕ ನಿಗದಿ ಬಗ್ಗೆ ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ. ಪ್ರವಾಸಿಗರು, ಸಾರ್ವಜನಿಕರು ಶುಲ್ಕ ನಿಗದಿ, ಅವರೇನು ವಿಧಾನಸೌಧಕ್ಕೆ ಎಂಟ್ರಿ ಕೊಡಬೇಕು ಅಂತ ಹೇಳಿದ್ರೆ ಶುಲ್ಕ ಪಾವತಿ ಮಾಡಿ ಒಳಗಡೆ ಹೋಗಬೇಕು ಎನ್ನುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆಯೂ ಕೂಡ ಚರ್ಚೆ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಪ್ರಸ್ತಾವನೆ ಬಗ್ಗೆ ಸಮಾಲೋಚನೆಯನ್ನು ನಡೆಸಲಿದ್ದಾರೆ. ಸಭೆಯಲ್ಲಿ ಪ್ರವೇಶ ಶುಲ್ಕ ನಿಗದಿ ಬಗ್ಗೆ ತೀರ್ಮಾನಕ್ಕೆ ಬರುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಪ್ರವಾಸಿಗರ ಪ್ರವೇಶಕ್ಕಾಗಿ ಮಾನದಂಡ, ಷರತ್ತುಗಳು, ನಿರ್ಬಂಧ, ಭದ್ರತೆ, ಪ್ರವೇಶ ಇದೆಲ್ಲ ಮಿತಿಗಳ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕು. ಯಾಕಂತ ಹೇಳಿದ್ರೆ ವಿಧಾನಸೌಧ, ಶಕ್ತಿಸೌಧ, ಅಲ್ಲಿ ಭದ್ರತೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಪ್ರವಾಸಿಗರು ಬರುವಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳ ಕುರಿತಾಗಿಯೂ ಕೂಡ ನಿರ್ಧಾರಗಳನ್ನು ಮುಂಚಿತವಾಗಿ ತೆಗೆದುಕೊಳ್ಬೇಕು. ಒಂದು ಕಡೆಯಲ್ಲಿ ಷರತ್ತುಗಳು, ನಿರ್ಬಂಧ, ಯಾವ ರೀತಿಯಾಗಿ ನಿರ್ಬಂಧ ಇರುತ್ತೆ, ಇನ್ನೊಂದು ಕಡೆಯಲ್ಲಿ ಭದ್ರತೆ, ಪ್ರವೇಶ ಮಿತಿಗಳು, ಎಷ್ಟು ಜನ ಒಳಗೆ ಹೋಗಬೇಕು, ಎಷ್ಟು ಜನ ಹೊರಗೆ ಬರಬೇಕು, ಈ ವಿಚಾರವಾಗೂ ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ವಿಧಾನಸೌಧ ನೋಡೋಕೆ ಪ್ರವಾಸಿಗರು, ಸಾರ್ವಜನಿಕರಿಗೆ ಶುಲ್ಕ ನಿರ್ ನಿಗದಿ ನಿರ್ಧಾರ ವಿಚಾರಕ್ಕೆ ಸಂಬಂಧಿಸಿದಂತೆ ಎಷ್ಟು ಶುಲ್ಕವನ್ನು ಇಡಬಹುದು ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಕುತೂಹಲಗಳು ಇವೆ. ಕಾದು ನೋಡಬೇಕು ಪ್ರವಾಸೋದ್ಯಮ ಇಲಾಖೆಯವರು ಕರೆದಿರುವಂಥ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತೇಳಿ. ಮುಖ್ಯ ಕಾರ್ಯದರ್ಶಿಗೆ ಪ್ರಸ್ತಾವನೆಯನ್ನ ಇಲಾಖೆಯ ಅಧಿಕಾರಿಗಳು ಸಲ್ಲಿಸಿದ್ದಾರೆ. ದುಬಾರಿ ಪ್ರವೇಶ ಶುಲ್ಕಕ್ಕೆ ಸ್ಪೀಕರ್ ಯು ಟಿ ಖಾದರ್ ಈಗಾಗಲೇ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಐವತ್ತರಿಂದ ಇಪ್ಪತ್ತು ರೂಪಾಯಿ ಶುಲ್ಕ ವಿಧಿಸೋಕೆ ಚರ್ಚೆ ಕೂಡ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಕಾದು ನೋಡಬೇಕು ಎಷ್ಟಿರಬಹುದು ಶುಲ್ಕ, ಈ ಇಪ್ಪತ್ತರಿಂದ ಐವತ್ತು ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಇರಬಹುದಾ? ಒಂದು ಕಡೆಯಲ್ಲಿ ಚರ್ಚೆಗಳು ಜೋರಾಗಿ ನಡೀತಾ ಇವೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಚಪ್ಪ, ವಿಧಾನಸೌಧಕ್ಕೆ ಸಾರ್ವಜನಿಕರ ಪ್ರವೇಶಕ್ಕೆ ಈಗಾಗಲೇ ಪ್ಲಾನ್ಗಳು ರೆಡಿಯಾದಂತೆ ಕಾಣ್ತಾ ಇದೆ. ಇವತ್ತಿನ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು, ಹಾಗೇನೆ ಪ್ರವೇಶ ಶುಲ್ಕದ ಬಗ್ಗೆ ಯಾವ ನಿರ್ಧಾರಕ್ಕೆ ಬರಬಹುದು, ಭದ್ರತಾ ವಿಚಾರಕ್ಕೆ ಸಂಬಂಧಿಸಿದಂತೆಯೂ ಕೂಡ.
ಸಂಪತ್, ಇಂದು ಮುಖ್ಯ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಈ ಒಂದು ಸಂಬಂಧಪಟ್ಟಂತೆ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಮತ್ತು ಡಿಪಿಆರ್ ಇಲಾಖೆ ಅಧಿಕಾರಿಗಳು ಸಭೆಯನ್ನು ಸೇರ್ತಾ ಇದ್ದಾರೆ. ಆ ಸಭೆಯಲ್ಲಿ ಸೇರಿ ಈ ಒಂದು ವಿಷಯವನ್ನ ಇತ್ಯರ್ಥ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಈ ಗೈಡೆಡ್ ಟೂರ್ ಸ್ಕೀಮ್ಗೆ ಪ್ರತಿಯೊಬ್ಬ ವ್ಯಕ್ತಿಗೆ ನೂರೈವತ್ತು ರೂಪಾಯಿನ ಚಾರ್ಜ್ ಮಾಡಿದ್ರೆ ನೀವು ಸುಮಾರು ಒಂದ್ ನಾಲ್ಕೈದು ಜನ ಗೈಡೆಡ್ ಟೂರ್ಗಳಿಗೆ ಸುಮಾರು ತಿಂಗಳಿಗೆ ಸುಮಾರು ಎರಡು ಲಕ್ಷ ರೂಪಾಯಿ ಅಂದ್ರೆ ಒಂದ್ ನಾಲ್ಕು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ವೇತನ ಕೊಟ್ಟು ಸಹ ಸುಮಾರು ಎರಡು ಲಕ್ಷ ರೂಪಾಯಿ ಆಗುತ್ತೆ. ಅದೇ ರೀತಿ ಅಲ್ಲಿ ಪೊಲೀಸ್ ಭದ್ರತೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಅಲ್ಲಿ ಬರುವಂತವ್ರಿಗೆ ಆರೋಗ್ಯ ಸಂಬಂಧಪಟ್ಟಂತೆ ಆರೋಗ್ಯ ಚಿಕಿತ್ಸೆ, ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಆರೋಗ್ಯ ಚಿಕಿತ್ಸೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಒಂದು ನಾಲ್ಕೈದು ವಿವಿಧ ರೀತಿಯಲ್ಲಿ ಅವ್ರಿಗೆ ಆ ನಾವು ಆ, ಏನು ಸೌಲಭ್ಯನ ಕಲ್ಪಿಸ್ಬೇಕಾಗತ್ತೆ, ಜೊತೆಗೆ ಅವ್ರಿಗೆ ಭದ್ರತೆಯನ್ನು ಕಲ್ಪಿಸ್ಬೇಕಾಗತ್ತೆ ಅಂತ ಅನ್ನೋ ವಿಷಯವನ್ನ ಮುಂದಿಟ್ಕೊಂಡು ಪ್ರಸ್ತಾವನೆಯನ್ನ ಸಿದ್ಧಪಡಿಸಲ ಸಿದ್ಧಪಡಿಸಿ ಮುಖ್ಯ ಕಾರ್ಯದರ್ಶಿ ಅವರಿಗೆ ಪ್ರವಾಸೋದ್ಯಮ ಇಲಾಖೆಯವರು ಸಲ್ಲಿಕೆ ಮಾಡಿದ್ದಾರೆ. ಅದಕ್ಕೆ ಇನ್ನೂ ಸಹ ಡಿ ಪಿ ಆರ್ ನವರು ಅನುಮೋದನೆ ಕೊಟ್ಟಿಲ್ಲ. ಈಗ ಪ್ರ ಈ ಒಂದು ಸಂಬಂಧಪಟ್ಟಂತೆ ಇಂದು ಆ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಇಂದು ಸಭೆಯನ್ನು ಕರೆಯಲಾಗಿದೆ. ಪ್ರವಾಸೋದ್ಯಮ ಇಲಾಖೆ ಮತ್ತು ಡಿ ಪಿ ಆರ್ ನವರು ಅಂದು ಆ ಸಂದರ್ಭದಲ್ಲಿ ಇವೆಲ್ಲವೂ ಸಹ ಇತ್ಯರ್ಥ ಆಗುವಂತ ಸಾಧ್ಯತೆ ಇದೆ. ಈಗಾಗಲೇ ಈ ಒಂದು ಸಂಬಂಧಪಟ್ಟಂತೆ ಸ್ಪೀಕರ್ ಯು ಟಿ ಖಾದರ್ ಅವರು ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಬರೆದು ಈ ದರವನ್ನ ನಿಗದಿ ಏನ್ ಮಾಡಲಾಗಿದೆ, ನೂರೈವತ್ತು ರೂಪಾಯಿ ದರ ಹೆಚ್ಚಳ ಆಗ್ತದೆ. ಒಬ್ಬರಿಗೆ ನೂರೈವತ್ತು ರೂಪಾಯಿ ಹಾಕಿದ್ರೆ ಯಾರೂ ಸಹ ವಿಧಾನಸೌಧಕ್ಕೆ ಬರೋದಿಲ್ಲ, ವಿಧಾನಸೌಧ ಆಚೆ ನಿಂತ್ಕೊಂಡು ನೋಡ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ಹೀಗಾಗಿ ದರವನ್ನ ಐವತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ಇಳಿಸಿ ಅಂತ ಒಂದು ಒಂದು ತೀರ್ಮಾನ, ಒಂದು ಸೂಚನೆಯನ್ನ ಯು ಟಿ ಖಾದರ್ ಅವರು ಸ್ಪೀಕರ್ ಅವರು ಪತ್ರದ ಮುಖೇನ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಬರೆದು ಅವರು ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಸಂಬಂಧಪಟ್ಟಂತೆ ಅವರು ಸಹ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಕರೆದು ಚರ್ಚಿಸಿ ಚರ್ಚೆ ನಡೆಸಿದ್ದಾರೆ. ಆದ್ರೆ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಅದ್ರ ಬಗ್ಗೆ ಸಮಗ್ರವಾಗಿ ಡೀಟೇಲ್ ಅನ್ನ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೋಸ್ಕರ ನಾವು ಚಾರ್ಜಸ್ ಮಾಡ್ಬೇಕು ಮತ್ತೆ ಏನಕ್ಕೆಲ್ಲ ಚಾರ್ಜಸ್ ಮಾಡ್ಬೇಕು ಅನ್ನೋದು. ಅದು ಏನಂದ್ರೆ ಇದು ರಜಾ ದಿನ ಆಗಿರೋ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಗೈಡ್ಗಳನ್ನ ಮಾಡ್ಬೇಕಾಗತ್ತೆ ಮತ್ತು ಪ್ರತ್ಯೇಕವಾಗಿ ವ್ಯವಸ್ಥೆ ರೂಪಿಸ್ಬೇಕಾಗತ್ತೆ. ಹಾಗಾಗಿ ಇದೆಲ್ಲ ಚಾರ್ಜಸ್ ಅಗತ್ಯತೆ ಇದೆ ಅಂತ ಅನ್ನೋದನ್ನ ಅವ್ರ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಸ್ಪೀಕರ್ ಅವರು ಎರಡು ವಿಷಯವನ್ನ ಮುಂದಿಟ್ಟಿದ್ದಾರೆ. ಒಂದು, ಫ್ರೀ ಆಗಿ ಅವರು ಯಾರು ಸಹ ಗೈಡ್ಗಳ ವಿತೌಟ್ ಗೈಡ್ ಆಗಿ ಗೈಡ್ಗಳು ತೆಗೆದುಕೊಳ್ಳ ತೆಗೆದುಕೊಳ್ಳೋದನ್ನ ನೇರವಾಗಿ ವಿಧಾನಸೌಧಕ್ಕೆ ಬಂದು ಅವರು ಪ್ರವ ಅಲ್ಲಿ ಆ ವಿಧಾನಸೌಧವನ್ನ ಪ್ರ ಪ್ರದರ್ಶನ ಮಾಡ್ಕೊಂಡು ವಿಧಾನಸೌಧ ಸುತ್ತಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಅಂತ ಒಂದು ಪ್ರಸ್ತಾವನೆ. ಎರಡನೇ ಪ್ರಸ್ತಾವನೆ ಮೂವತ್ ಇಪ್ಪತ್ತರಿಂದ ಅಥವಾ ಐವತ್ತು ರೂಪಾಯಿ ಒಳಗಾಗಿ ದರವನ್ನ ನಿಗದಿ ಮಾಡಿ ಅಂತ ಅನ್ನೋದು. ಈ ಎರಡು ಪ್ರಸ್ತಾವನೆಯನ್ನ ಸ್ಪೀಕರ್ ಅವರು ಕೊಟ್ಟಿದ್ದಾರೆ. ಒಂದು ಗೈಡೆಡ್ ಆ ಏನು ಪ್ರವಾಸಿಗರಿಗೋಸ್ಕರ ಒಂದು ಪ್ರಸ್ತಾವನೆ ಇಪ್ಪತ್ತರಿಂದ ಮೂವತ್ ಐವತ್ತು ರೂಪಾಯಿ ದರವನ್ನು ನಿಗದಿ ಮಾಡಿ, ಇಲ್ಲ ಇನ್ನೊಂದ್ ಕಡೆ ವಿತೌಟ್ ಗೈಡೆಡ್ ಇಲ್ಲದೇನೆ, ವಿತೌಟ್ ಯಾರು ಸಹ ಸಹಾಯಕ ಸಹಾಯಕ ಇಲ್ಲದೆ ನೇರವಾಗಿ ಪ್ರವಾಸ ಮಾಡುವಂತ ನೇರ ನೇರವಾಗಿ ವೀಕ್ಷಣೆ ಮಾಡುವಂತವ್ರಿಗೆ ಉಚಿತವಾಗಿ ಮಾಡಿ ಅಂತಾನೆ ಇವೆರಡು ಪ್ರಸ್ತಾವನೆಯನ್ನ ಸ್ಪೀಕರ್ ಅವರು ಇಟ್ಟಿದ್ದಾರೆ. ಹಾಗಾಗಿ ಇಂದು ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ನಡೆಯುವಂತ ಸಭೆಯಲ್ಲಿ ಈ ಸಂಬಂಧ ಸಂಬಂಧಪಟ್ಟಂತೆ ಅಧಿಕೃತವಾಗಿ ತೀರ್ಮಾನ ಕೈಗೊಂಡು ಸರ್ಕಾರ ಒಂದು ವರದಿಯನ್ನ ಆ ತೆಗೆದುಕೊಳ್ಳ ಅಥವಾ ನಿರ್ಧಾರವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ.
Okay,
ಹಾಗಾಗಿ ಈ ನೂರೈವತ್ತು ರೂಪಾಯಿ ಕೊಟ್ಟು ವಿಧಾನಸೌಧ ನೋಡುವಂತ ಅಗತ್ಯತೆ ಇದೆಯಾ ಅಥವಾ ವಿಧಾನಸೌಧದಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ನೋಡುವಂತ ಏನಿದೆ ಅಂತ ಅನ್ನೋದನ್ನು ಸಹ ಸಾರ್ವಜನಿಕರು ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಎದುರಾಗ್ಬೋದು. ಹೀಗಾಗಿ ಈ ಒಂದು ದರವನ್ನ ಅಪ್ರಾಕ್ಸಿಮೇಟ್ಲಿ ಐವತ್ತು ರೂಪಾಯಿ ಒಳಗಾಗಿ ಅಥವಾ ಎಪ್ಪತ್ತೈದು ಒಳಗಾಗಿ ನಿಗದಿ ಮಾಡುವಂತ ಬಹುತೇಕ ಸಾಧ್ಯತೆ ಇದೆ. ಹೀಗಾಗಿ ಇಂದು ಪ್ರವಾಸೋದ್ಯಮ ಇಲಾಖೆ ಮತ್ತೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಅದೇ ರೀತಿ ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ನಡೆಯುವಂತಹ ಸಭೆಯಲ್ಲಿ ಇದು ಬಹುತೇಕ ಅಂತಿಮ ಆಗುವಂತ ಒಂದು ಸಾಧ್ಯತೆ ನಿಚ್ಚಳವಾಗಿದೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.